ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೊಂದು ಭಾಳ ಮಸ್ತಾಗಿರುವಂತಹ ರೈಸ್ ರೆಸಿಪಿಯನ್ನು ತೋರ್ಸಾಕತ್ತೀವಿ ರೀ. ಈ ರೈಸ ಮಾಡಕ್ಕೆ ನಿಮಗೆ ಒಂದ ಒಂದು ಪುಡಿ ಬೇಕಾಗಿರೋದು. ಆ ಪುಡಿಯನ್ನು ಹೆಂಗೆ ಮಾಡಬೇಕು ಮತ್ತು ಅದರಲ್ಲಿ ರೈಸ್ನು ಹೆಂಗೆ ಮಾಡ್ಬೇಕಂತ ಹೇಳಿ ತೋರಿಸ್ಕೊಡ್ತೀವಿ. ಏನು ದೊಡ್ಡ ಮಾತ್ರಿ ಇದ್ರಾಗ ಅಂತಂದ್ರೆ ನೀವು ಆ ಮನೆಗೆ ಯಾವಾಗ್ರಿ ಅನ್ನ ಅದು ಎಕ್ಸ್ಟ್ರಾ ಉಳಿತಂದ್ರೆ ಭಾಳ ಮಸ್ತಾಗಿ ಹಿಂಗೆ ಮಾಡ್ಕೊಂಡು ತಿನ್ಬೋದು, ಇಲ್ಲ ಯಾವಾಗ ಬೇಕಾದ್ ಮಾಡ್ಕೊಂಡು ತಿನ್ಬೋದು. ಮುಂಜಾನೆ ನಾಷ್ಟ, ಮಧ್ಯಾಹ್ನ ಯಾವಾಗ ಬೇಕಾದ್ರಿ. ಹಾಗಾದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡು. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಗೊತ್ತಿಲ್ಲ ಅಂತಂದ್ರೆ ಒತ್ತಿ ಬಿಡಿ. ಮೊದಲಿಗೆ ಒಂದು ಫ್ಯಾನ್ನಾಗ ಎಣ್ಣೆ ಕಾಯಕ್ಕಿಟ್ಟ ಅದಕ್ಕೆ ಒನ್ ಫೋರ್ತ್ ಟೀ ಸ್ಪೂನ್ ನಾವಿಲ್ಲಿ ಈ ಮೆಂತೆ ಕಾಳುಗಳನ್ನ ಹಾಕೋಣ. ಅವನು ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಅದ್ರಾಗ ಒನ್ ಫೋರ್ತ್ ಕಪ್ ನಾವಿಲ್ಲಿ ಕಡಲೆಬೇಳೆ ಹಾಕೋಣ ರೀ. ಹಂಗೆ ಏನು ಮಾಡೋಣ ರೀ, ಅದ್ರಾಗ ಸ್ವಲ್ಪ ಉದ್ದಿನ ಬೇಳೆ ಅದಕ್ಕಿಂತ ಕಡಿಮೆ ಅದ್ರ ಅರ್ಧ ಹಾಕಿದ್ರು ನಡಿತೈತಿ. ಆಮೇಲೆ ತ ಏನು ಮಾಡಿರಿ ಅಂತಂದ್ರೆ ಕರೆಕ್ಟಾಗಿ ಅವನು ಸ್ವಲ್ಪ ಎಣ್ಣೆಯಾಗ ನೀವು ಈ ಎರಡು ಕಡಲೆಬೇಳೆ ಹಂಗೆ ಉದ್ದಿನ ಬೇಳೆನ ಫ್ರೈ ಮಾಡಬೇಕಾಕೈತಿ. ಅದಾದ ನಂತರ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ನೀವು ಒಂದು ಅರ್ಧ ಟೀ ಸ್ಪೂನಲ್ಲಿ ಕಾಳು ಮೆಣಸನ್ನು ಹಾಕ್ರಿ. ಕಾಳು ಮೆಣಸು ಹಾಕಿ ಏನು ಮಾಡಿರಿ, ಅದನ್ನು ಈ ಬೇಳೆಗಳ ಜೊತೆ ಚಂದಂಗಿ ಸ್ವಲ್ಪ ನೋಡ್ಕೊಂಡ ಫ್ರೈ ಮಾಡಿ. ನೆಕ್ಸ್ಟ್ ಅದಕ್ಕೆ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನು ಹಾಕಬೇಕಾಕೈತಿ ರೀ. ಒಂದು ಟೇಬಲ್ ಸ್ಪೂನ್ ಹಾಕ್ರಿ. ಹಾಕಿ ಕರೆಕ್ಟಾಗಿ ಅವನು ನೀವು ಫ್ರೈ ಮಾಡಬೇಕಾಕೈತಿ ರೀ. ಮೀಡಿಯಮ್ ಫ್ಲೇಮ್ದಾಗಿಟ್ಟ ಚಂದಂಗಿ ಅದ್ರದ್ದು ಒಂದು ಎರೋಮ ಬರುತ್ತಾನ ನೀವು ಫ್ರೈ ಮಾಡಬೇಕು. ಹಂಗೆ ಬ್ಯಾಡಗಿ ಮೆಣಸನ್ನು ಮೆಣಸಿನ್ಕಾಯಿಯನ್ನು ಹಾಕಕತ್ತೀವಿ ರೀ. ಈ ಬ್ಯಾಡಗಿ ಮೆಣಸು ಏನದಾವ್ರಲ್ಲ ಇವ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಅದಕ್ಕೆ ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ. ನಾವಿಲ್ಲಿ ಒಂದು ನಿಮಗೆ ಹೇಳ್ಬೇಕಂತಂದ್ರೆ ಒಂದು ಏಳು ಎಂಟು ತಗೋರಿ. ಹಂಗೆ ನೆಕ್ಸ್ಟ್ ಅದಕ್ಕೆ ಕರಿಬೇವನ್ನು ಹಾಕಬೇಕು. ಸ್ವಲ್ಪ ಜಾಸ್ತಿನ ಹಾಕ್ರಿ. ಕರಿಬೇವು ಹಾಕಿ ಗ್ಯಾಸ್ ಆಫ್ ಮಾಡಿ ನೀವೇನು ಮಾಡಿರಿ ಅಂತಂದ್ರೆ ಸ್ವಲ್ಪ ಅದನ್ನು ಹಂಗೆ ತಿರುವಾಡ್ಬೇಡಿ, ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಕರೆಕ್ಟಾಗಿ ಎಲ್ಲನೂ ರೋಸ್ಟ್ ಆಗಿರ್ತಾವು, ಚಂದಾಗಿನೂ ಆಗಿದಾವೆ ನೋಡ್ಬೋದು ರೀ. ಇನ್ನು ಮುಂದೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಅದ್ರಾಗ ಸ್ವಲ್ಪ ಹುಣಸೆಹಣ್ಣನ್ನು ನಾವು ಹಾಕೋಣ. ಸ್ವಲ್ಪ ಹಂಗೆ ಹುಣಸೆಹಣ್ಣು ಹಾಕ್ರಿ. ಹಾಕಿ ಅದನ್ನು ಏನು ಮಾಡಿರಿ ಅಂತಂದ್ರೆ ಚಂದಂಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೋಡಿ ಈಗೆಲ್ಲನೂ ರೆಡಿ ಐತ್ರಿ. ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕೋಣ. ಒಂದು ಪುಡಿ ಅಂತ ಹೇಳಿದೇವ್ರಲ್ಲ, ಈ ಪುಡಿ ನೀರಿ ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಅದನ್ನು ಒಂದ್ಸಲ ಗರ್ರ ಅನ್ಸ್ಕೊಂಡ ರೆಡಿ ಮಾಡಿ ಇಟ್ಕೊರಿ. ನಿಮಗೆ ಮುಂದೆ ತೋರಿಸ್ತೀನಿ ಪುಡಿ. ಆಮೇಲೆ ತ ಮುಂದೆ ಏನು ಮಾಡಿರಿ ಅಂತಂದ್ರೆ ಒಂದು ಕಡಾಯಿದಾಗ ಅಥವಾ ಒಂದು ಯಾವುದೇ ಪಾತ್ರೆ ಒಳಗೆ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ತ ಅದ್ರಾಗ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಶೇಂಗಾ ಹಾಕಿ ಎಣ್ಣೆಗ ನೀವು ಕರೆಕ್ಟಾಗಿ ಒಂದ್ಸಲ ಅದನ್ನ ಏನು ಮಾಡಿರಿ ಅಂತಂದ್ರೆ ಫ್ರೈ ಮಾಡಿ ತೆಗೆದ ಇಟ್ಕೊಂಡ್ಬಿಡ್ರಿ ಈ ಶೇಂಗಾನ. ನೋಡಿ ಇವು ಭಾಳ ಅಂದ್ರೆ ಭಾಳ ಸ್ವಲ್ಪ ಜಾಸ್ತಿ ಇತ್ತಂದ್ರೆ ಅನ್ನ ಚಲೋ ಆಕೈತ್ರಿ. ಹಂಗೆ ನೆಕ್ಸ್ಟ್ ಅದೇ ಎಣ್ಣೆ ಒಳಗಡೆ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಸಾಸ್ವಿ, ಸ್ವಲ್ಪ ಜೀರಿಗೆ, ಹಂಗೆ ಉದ್ದಿನ ಬೇಳೆ ಒಂದು ಟೀ ಸ್ಪೂನ್ ಹಾಕ್ರಿ. ಹಂಗೆ ಅವನೇನು ಮಾಡಿರಿ ಸ್ವಲ್ಪ ನೀವು ಹಿಂಗೆ ಮಿಕ್ಸ್ ಮಾಡಿ ಬಿಟ್ಬಿಡ್ರಿ.
ಮುಂದೆ ಅದ್ರಾಗನ ಒಂದೀಟ ಇಂಗನ್ನು ಹಾಕೋಣ. ಹಿಂಗೆ ಹಾಕಿದ ಮೇಲ್ತ ನೆಕ್ಸ್ಟ್ ಅದಕ್ಕೆ ಕರಿಬೇವನ್ನು ಹಾಕೋಣ. ಕರಿಬೇವು ನೋಡಿ ಎಷ್ಟು ಬೇಕೋ ಅಷ್ಟು ಹಾಕಿರಿ. ಅದಾದ ನಂತರ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸಣ್ಣಂಗಿ ಕಟ್ ಮಾಡಿ ನೀವಿಲ್ಲಿ ಹಾಕ್ರಿ. ಚಂದಂಗಿ ಅದನ್ನು ಫ್ರೈ ಮಾಡಿ. ಈ ಉಳ್ಳಾಗಡ್ಡಿ ಎಲ್ಲ ಕರೆಕ್ಟಾಗಿ ಫ್ರೈ ಆಗಬೇಕು. ಮತ್ತು ಈ ರೈಸ್ ಏನೈತ್ರಲ್ಲ ಅಗದಿ ಬದ್ದಸಿರಿಯಾಗಿ ಭಾಳ ಮಸ್ತಾಗಿ ಹಾಕ್ರಿ. ಹಂಗೆ ನೆಕ್ಸ್ಟ್ ಅದ್ರಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ನಾವು ಸೇರ್ಸೋಣ. ಇದಾದ ನಂತರ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಚಲೋ ತಂಗಿ ಒಂದ್ಸಲ ನೀವು ಇದೇನು ಮಾಡ್ಬೇಕಾಕೈತ್ರಿ, ಈ ಉಳ್ಳಾಗಡ್ಡಿ ಮತ್ತು ಎಲ್ಲನೂ ಕರೆಕ್ಟಾಗಿ ಎಣ್ಣೆ ಹಾಕಿ ತಿರುವಾಡಿ ಚಂದಂಗಿ ಫ್ರೈ ಮಾಡಬೇಕು. ಮುಂದೆ ಅದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ ರೀ. ಅರ್ಶಿನ ಪುಡಿ ಹಾಕಿ ಅದನ್ನು ಮತ್ತೊಮ್ಮೆ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸ್ ಮಾಡೋಣ. ಈ ಕಡೆ ಅನ್ನ ಮೊದಲ ಮಾ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ರೀ. ನೀವೇನು ಮಾಡಿರಿ, ಉಳ್ದಿದ್ದ ಅನ್ನ ಇತ್ತಂದ್ರೆ ಎಕ್ಸ್ಟ್ರಾ ಉಳ್ದಿರ್ತೈತ್ರಲ್ಲ ಅದನ್ನು ತೊಗೋಬೋದು. ಇಲ್ಲ ಬಿಸಿ ಅನ್ನ ಮಾಡಿದ್ರಂತಂದ್ರೆ ಹಿಂಗೆ ಬಿಡಿ ಬಿಡಿ ಆಗಿತ್ತಂದ್ರೆ ಮಸ್ತ್ ಆಕೈತ್ರಿ, ಅದಕ್ಕೆ ಅದನ್ನೂ ತೊಗೋಬೋದು. ನೆಕ್ಸ್ಟ ನಾವು ಪುಡಿ ಮಾಡಿದ್ದೇವ್ರಲ್ಲ ಆ ಪುಡಿಯನ್ನು ತಂದ ಹಾಕೋಣ ಕರೆಕ್ಟಾಗಿ. ಈಗ ನಾವು ಪುಡಿ ಎಲ್ಲ ಮಾಡಿದೇವ್ರಲ್ಲ ಅದನ್ನೆಲ್ಲ ಪುಡಿಯನ್ನು ಹಾಕಿದೆವು ನೋಡಿ. ಕರೆಕ್ಟಾಗಿ ನೀವು ಚಂದಾಗಿ ಏನು ಮಾಡಿರಿ ಅಂತಂದ್ರೆ ಅದನ್ನು ಮಿಕ್ಸ್ ಮಾಡಿ ನೋಡಿ. ಚಲೋ ತಂಗಿ ಅದೆಲ್ಲನೂ ಕುಡ್ಕೋಬೇಕು. ಪ್ರತಿಯೊಂದು ಅಗಳಿಗೂ ಆ ಪುಡಿ ಮಸಾಲೆ ಹೋಯ್ತು ಅಂತಂದ್ರೆ, ಅಂದ್ರೆ ಹತ್ತಿತ್ತು ಅಂತಂದ್ರೆ ಭಾಳ ಮಸ್ತ್ ಆಕೈತ್ರಿ. ಚಂದಾಗಿ ಸಮಾಧಾನಲೆ ನೀವು ಮಿಕ್ಸ್ ಮಾಡಿ. ನೀವು ಯಾವಾಗ ಬೇಕಾದ ಪುಡಿ ಮಾಡಿಟ್ಕೊಂಡು ಆಮೇಲೆ ನೀವು ಯಾವಾಗ ಬೇಕಾದ್ರೆ ರೈಸ್ ಮಾಡತ್ತಿರ್ತಿರಲ್ಲ ಅವಾಗ ಯೂಸ್ ಮಾಡ್ಕೋಬೋದು. ಲಾಸ್ಟಿಗೆ ಇದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿದ ಮೇಲೆ ಆ ಶೇಂಗಾ ಏನು ನಾವು ಎಣ್ಣೆ ಕರ್ದು ಇಟ್ಕೊಂಡಿದ್ದೀವಲ್ಲ ಆ ಶೇಂಗಾನ ಹಾಕೋಣ. ಹಾಕಿ ಮತ್ತು ಅದನ್ನು ಇನ್ನೊಮ್ಮೆ ಚಂದಂಗಿ ಮಿಕ್ಸ್ ಮಾಡೋಣ. ಗೊತ್ತಾತ್ರಲ್ಲ? ಇಷ್ಟು ಮಾಡಿದ್ರಿ ಅಂತಂದ್ರೆ ಈ ಒಂದು ರೈಸ್ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತೆ ರೀ ಈ ಒಂದು ಪುಡಿ ಮ ಪುಡಿ ಮಸಾಲ ರೈಸ್. ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ. ಯಾಕಂತಂದ್ರೆ ಅನ್ನದಾಗ ಸ್ವಲ್ಪ ಜಾಸ್ತಿ ಹಾಕಿದ್ರಿ ಅಂತಂದ್ರೆ ಇಲ್ಲಿ ಎಕ್ಸ್ಟ್ರಾ ಹಾಕೋದು ಬೇಕಾಗಿಲ್ಲ. ನೋಡ್ಕೊಂಡು ಅದಕ್ಕೆ ಒಮ್ಮೆ ಟೇಸ್ಟ್ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿರಿ. ಆಮೇಲೆ ತ ಆ ಉಪ್ಪು ಹಾಕಿದ ಮೇಲೆ ತನ ಮತ್ತೊಮ್ಮೆ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಪುಡಿ ಮಸಾಲ ರೈಸ್ ರೆಡಿ ಆಕೈತ್ರಿ. ಯಾವಾಗ ಬೇಕೋ ಅವಾಗ ಮಾಡಿರಿ, ಏಕದಮ್ ಪದ್ಧತಿಯಾಗಿ ರೆಡಿ ಆಕೈತಿ. ಮತ್ತು ತಿನ್ನಾಕೂ ಅಷ್ಟ ಭಾರಿ ಅನಿಸ್ತೈತಿ. ಏನೇನು ಬ್ಯಾಡ ಬೇರೆ ಇದಕ್ಕೆ ಬಾಜು ರೀ. ಹಂಗೆ ಇದನ್ನಂಟ ತಿಂದು ನೋಡ್ರಿ, ಇಷ್ಟು ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತ್ರಲ್ಲ. ಹಾಗಾದ್ರೆ ನೀವು ಟ್ರೈ ಮಾಡ್ತೀರಿ. ಹಂಗೆ ನಮ್ಮ ಬೇರೆ ಬೇರೆ ಚಿತ್ರಾನ್ನ ರೆಸಿಪಿಗಳು ಅದಾವು, ಅವನು ನೋಡಿಲ್ಲ ಅಂದ್ರೆ ನೋಡ್ತೀರಿ ಅಂಥೇಳಿ ಅನ್ಕೊತೀವಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿರಿ ಮತ್ತು ಅವ್ರಿಗೂ ಟ್ರೈ ಮಾಡೋಕ್ಕೆ ಹೇಳ್ರಿ. ಹಂಗೆ ನೀವು ಟ್ರೈ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ನೆನಪಿರಲಿ, ಇದು saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.